ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಪ್ರದೀಪ್ ಅಂದರೆ ಆರ್ ಜೆ ಪ್ರದೀಪ್ ಯಾರಿಗೆ ಗೊತ್ತಿಲ್ಲ ಹೇಳಿ? ರೇಡಿಯೋದಲ್ಲಿ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ, ಸಿನಿಮಾದಲ್ಲೂ, ಅದರ ಜೊತೆಗೆ ಜಿ ಟಿ ವಿಗೆ ಕನ್ನಡದಲ್ಲಿ ಪ್ರಥಮವಾಗಿ ವೆಬ್ ಸೀರೀಸನ್ನು ಮಾಡಿ ಗೆದ್ದಂಥ ಹುಡುಗ. ನೇರ, ದಿಟ್ಟ, ನಿರಂತರ. ಸಿನಿಮಾದಲ್ಲಿ ತನ್ನದೇ ಆದಂಥ ಒಂದು ಜಗತ್ತನ್ನು ಸೃಜಿಸಬೇಕು, ಸೃಷ್ಟಿಸಬೇಕು ಅಂತ ಈಗ ಅವರು ತನ್ನ ಬೇರೆ ಬೇರೆಯಾದಂಥ ಎಲ್ಲ ಉದ್ಯೋಗಗಳನ್ನು ಬಿಟ್ಟು ಈಗ ಸಿನಿಮಾಕ್ಕೆ ಮುಖ ಮಾಡಿದ್ದಾರೆ. ಮರ್ಯಾದೆಯ ಪ್ರಶ್ನೆ ಅನ್ನುವಂಥ ಸಿನಿಮಾವನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ನಮ್ಮ ದ ದಕ್ಷಿಣ ಕನ್ನಡದ ಕುಂದಾಪುರದ ನಾಗರಾಜ್ ನಿರ್ದೇಶನವನ್ನು ಮಾಡಿದ್ದಾರೆ. ಅವ್ರದ್ದು ಕೂಡ ಇದು ಪ್ರಥಮ ಪೂರ್ಣ ಪ್ರಮಾಣದ ನಿರ್ದೇಶಿತ ಚಿತ್ರ. ಇದರಲ್ಲಿ ಬಹಳ ದೊಡ್ಡ ತಾರಾಗಣ ಇದೆ. ಆದರೆ ಇವರು ಯಾರೂ ಸ್ಟಾರ್ ಹೀರೋಗಳಲ್ಲ, ಪ್ರತಿಭಾವಂತ ಹೀರೋಗಳು. ಪ್ರತಿಭಾವಂತ ಹೀರೋಗಳ ಒಂದು ದೊಡ್ಡ ಬೋಗುಣಿಯೇ ಈ ಸಿನಿಮಾದಲ್ಲಿ ನಿಮಗೆ ಕಾಣಿಸ್ತದೆ. ಈ ಸಿನಿಮಾ ಹೇಗಿದೆ, ಈ ಸಿನಿಮಾದ ಮೇಲೆ ನಿಮ್ಗೇನು ಭರವಸೆ ಇದೆ, ಇವತ್ತಿನ ಸಾಂದರ್ಭಿಕತೆಯಲ್ಲಿ ನೀವು ಈ ಸಿನಿಮಾದ ಮೂಲಕ ಏನನ್ನ ನಿರೀಕ್ಷೆ ಮಾಡ್ತೀರಿ, ಯಾಕೆ ಜನ ನಿಮ್ಮ ಸಿನಿಮಾ ನೋಡಬೇಕು ಅಂತ ಥಿಯೇಟ್ರಿಗೆ ಬರಬೇಕು ಅನ್ನುವ ಪ್ರಶ್ನೆಯನ್ನು ಈ ತಂಡದ ಎದುರು ಇಟ್ಟಾಗ ಪ್ರದೀಪ್ ಮತ್ತು ನಾಗರಾಜ್ ಹೇಳಿದ್ದು ಒಂದೇ ಮಾತು: ಮಂಜುಮೇಲ್ ಬಾಯ್ಸ್ರಂಥ ಸಿನಿಮಾ ಕೇವಲ ಮಲಯಾಳಮಲ್ಲೇ ಯಾಕೆ ಬರಬೇಕು ಸರ್, ಕನ್ನಡದಲ್ಲಿ ಬರಲಿಕ್ಕಾಗೋದಿಲ್ವಾ? ಕನ್ನಡದಲ್ಲಿ ನಮಗೆ ಮಾಡಲಿಕ್ಕೆ ತಾಕತ್ತಿಲ್ವಾ? ನಮಗೆ ಆ ಥರದ ಬೌದ್ಧಿಕತೆ ಇಲ್ವಾ ಅಂತ ಒಂದು ಮಾತು ಕೇಳಿದರು. ಹಾಗಾಗಿ ಈ ಸಿನಿಮಾದ ಬಗ್ಗೆ ನಾನು ನಿಮಗೆ ಹೆಚ್ಚಿನ ಪೀಠಿಕೆಯನ್ನು ಹಾಕದೇನೆ ಅವರ ಬಾಯಲ್ಲೇ ಅವರ ಮಾತಲ್ಲೇ ಇಂಥ ಒಂದು ಸದಭಿರುಚಿಯ ಸರಳ ಮತ್ತು ಸುಂದರ ಸಿನಿಮಾದ ಉದಾಹರಣೆ ಕೊಟ್ಟಂಥ ಈ ತಂಡ ತನ್ನ ಸಿನಿಮಾವನ್ನು ಅದೇ ರೀತಿಯಲ್ಲಿ ಕೆತ್ತಿದೆ ಅಂತ ನಾನು ಭಾವಿಸಿದ್ದೇನೆ. ಬನ್ನಿ ಅವರ ಮಾತನ್ನು ಕೇಳೋಣ.
ನೋಡ್ಕೊ ಬೆಂಗಳೂರು ಹೇಗ್ ಬೆಳೆಯುತ್ತೆ ಅಂತ.
ನೀವು ಡೈರೆಕ್ಟರ್ ಆಗಿರೋದ್ರಿಂದ ನಿಮ್ಮ ಹತ್ರ ಕೇಳ್ತಾ ಇರೋದು, ಮರ್ಯಾದೆ ಪ್ರಶ್ನೆ ಅಂತ ಇಟ್ಟಂದ್ರೆ ಉದ್ದೇಶ ಏನು?
ಒಂದು ಖುಷಿ ಇರುತ್ತಲ್ಲ ಸರ್, ನಮ್ಮೂರು ನಮ್ಮೂರಲ್ಲಿ ಒಂದು ಏನೋ ಒಂದು ಜಾಗ ಇದ್ರೆ ಆ ಜಾಗದಲ್ಲಿ ಮನೆ ಮಾಡಬೇಕು. ಕೆಲ್ಸಗಾರ ಆದ್ರೆ ಅವ್ನ ಕ್ರಿಯಾಶೀಲತೆಗೆ ಸಂಬಂಧಪಟ್ಟ.
I think ಅದು ತುಂಬ ಹತ್ತು ವರ್ಷ ಆಗೋಯ್ತು. ಅಂದರೆ ಇವಾಗ ಏನು ಮಾಡಿದ್ದೀವಿ, ಇವಾಗ ಏನು ತೋರಿಸ್ತಾ ಇದ್ದೀನಿ, I think ಅದು ತುಂಬ ಇಂಪಾರ್ಟೆಂಟ್.
ಒಳ್ಳೆ ಸಿನಿಮಾ ಅನ್ನೋದು ನೀವು ಇಡೀ ಸಿನಿಮಾದಲ್ಲಿ ಆಡಿಯನ್ಸ್ ಪಾಯಿಂಟ್ ಅಲ್ಲಿ ಏನ್ ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಸಿನಿಮಾವನ್ನು ನೋಡ್ತಾ ಬಂದಾದ್ರಿಂದ ಇವತ್ತಿನವರೆಗೆ ನನ್ನನ್ನು ಕಾಡ್ತಾ ಇರೋ ಪ್ರಶ್ನೆ, ಲೋಕೋ ಭಿನ್ನ ರುಚಿ ಅಂತ ಹೇಳ್ತೇವೆ.
ಅಲ್ಲ ಸರ್, ಮನುಷ್ಯ ಎಷ್ಟೇ ದೊಡ್ಡದಾಗಿ ಬೆಳೀರ್ಲಿ, ಎಷ್ಟೇ ಕಾಸು ಮಾಡಿರಲಿ, ಅವ್ನಿಗೊಂದು ಎಮೋಷನ್ಸ್ ಅಂತ ಇರುತ್ತಲ್ಲ, ಆ ಎಮೋಷನ್ಸ್ ಅವ್ನಿಗೆ ಟಚ್ ಮಾಡಿಬಿಟ್ರೆ, ಅಂದರೆ ಕ್ಯಾನ್ವಾಸ್ ಏನೇ ಇರಲಿ, ಸಬ್ಜೆಕ್ಟ್ ಏನೇ ಇರಲಿ, ಅವ್ನು ಬೆಳೆದು ಬಂದಿರೋ ರೀತಿ, ಅವ್ನು ಬಂದಿರೋ ಊರು, ಅವ್ನು ಅವ್ನು ಕೆಲವು ವ್ಯಾಲ್ಯೂಸ್ನಲ್ಲಿ ಬೆಳೀತಿರ್ತಾರೆ ಎಲ್ಲರೂ. ಆ ವ್ಯಾಲ್ಯೂ ಸಿಸ್ಟಮ್ನಲ್ಲಿ ಅವ್ರ ಲೈಫ್ನ ನೋಡ್ತಿರೋ ರೀತಿ ಈ ಸಿನಿಮಾಲಿರೋ ಎಮೋಷನ್ಸ್ ಅವ್ನಿಗೆ ಟಚ್ ಆದರೆ ಅದು ಡೆಫಿನೆಟ್ಲಿ ನೆನ್ಪಿಟ್ಕೊಳ್ಳುತ್ತೆ.
ನಮಸ್ತೆ,
ನಮಸ್ಕಾರ ಸರ್.
ಹೇಗಿದ್ದೀರಿ?
ಸೂಪರ್, ಸಖತ್ತಾಗಿದೆ.
ಸೌಮ್ಯ ಆಗಿದ್ದೀರಿ. ಈಗೆಲ್ಲ ಸಿನಿಮಾವನ್ನ ಕುಂದಾಪುರದಿಂದಲೇ ಕಂಟ್ರೋಲ್ ಮಾಡ್ತಾ ಅಂತ ಕಾಣ್ತದೆ. ನೀವು ಕುಂದಾಪುರದಲ್ಲಿ?
ಅಲ್ಲ, ಕುಂದಾಪುರದವ್ರು ಹೌದು, ಕುಂದಾಪುರದ ಏನಿಲ್ಲ ಕಂಟ್ರೋಲ್ ಅಂತ ಏನಿಲ್ಲ ಅದು.
ನಾನು ನಾನು ಹೊರಳಾಗಿದ್ರೆ
ಅಲ್ಲ, ಯಾಕಂದ್ರೆ ನಿಮ್ಮ ಸಿನಿಮಾದ ಹೆಸರು maryade prashne. ಈ ಕುಂದಾಪುರದಲ್ಲೇ ಇದೆಯಾ ಅಂತ ಮರ್ಯಾದೆ, ಅದರ ಪ್ರಶ್ನೆಗಳು ಮತ್ತೆ ಅದರ ಅರ್ಥಗಳು.
ಇಲ್ಲ, ಇಡೀ ಇಂಡಸ್ಟ್ರಿಲಿ ಇದೆ. ಅಂದ್ರೆ ಕೆಲ್ಸಗಾರರ ಮೂಲಗಳು ಒಂದೊಂದು ಟೈಮಲ್ಲಿ ಒಂದೊಂದು ಜಾಗ ಅಂತ ಸ್ಪೆಸಿಫಿಕ್ ಆಗಿ ಕಾಣಿಸುತ್ತೆ.
ಹ್ಮ್
ಬಟ್ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಮೂಲೆಯಿಂದ, ಉತ್ತರ ಕರ್ನಾಟಕದಿಂದನೂ ಇದ್ದಾರೆ, ಕುಂದಾಪುರದಿಂದನೂ ಇದ್ದಾರೆ.
ಕೋಇನ್ಸಿಡೆಂಟ್ಲಿ ರವಿ ಬಸರೂರು ಕೂಡ ಬಸರೂರಿಗೆ ಹೋಗಿದ್ದಾರೆ, ಅಲ್ಲಿ ಅವರ ನೆಲೆಯನ್ನು ಸ್ಥಾಪಿಸ್ಕೊಂಡಿದ್ದಾರೆ.
ಹ್ಮ್
ಇರುತ್ತೆ ಒಂದು ಒಂದು ಖುಷಿ ಇರುತ್ತಲ್ಲ ಸರ್, ನಮ್ಮೂರು ನಮ್ಮೂರಲ್ಲಿ ಒಂದು ಏನೋ ಒಂದು ಜಾಗ ಇದ್ರೆ ಆ ಜಾಗದಲ್ಲಿ ಮನೆ ಮಾಡ್ಬೇಕು. ಕೆಲ್ಸಗಾರ ಆದ್ರೆ ಅವ್ನ ಕ್ರಿಯಾಶೀಲತೆಗೆ ಸಂಬಂಧಪಟ್ಟಿದ್ ಮಾಡ್ತಾರೆ.
ಈಗ ಈಗ ನಾವು ಪ್ರದೀಪನ್ ಕೂಡಿಸ್ಕೊಂಡು ನಮ್ಮವರು ಅಂತ ಮಾತಾಡಿದಾಗ ನನಗೆ ಹೌದು,
ಹ್ಮ್ ಇಲ್ಲ, ನಾ ನಾನು ನಿಮ್ಮವನೇ. ಅಂದ್ರೆ ಅದು ಹೆಂಗಾಗ್ಬಿಡುತ್ತೆ,
ಅವರು ನಮ್ಮೂರೇ, ನಮ್ಮೂರು ನಮ್ಮೂರು ಇಷ್ಟ ಅವರಿಗೆ.
ಹಾ ಅದೇ ಅದೇ ನಾನು ನಮ್ಮವರು ಹುಡುಗರ ಬಗ್ಗೆ ಮಾತಾಡಿದಾಗೆಲ್ಲ ಇವ್ರು ಶೆಟ್ರ್ ಗ್ಯಾಂಗಿಗೆ ಸಪೋರ್ಟ್ ಮಾಡ್ತಾರೆ ಅಂತ ನಮ್ಮ ಬಗ್ಗೆ ಮಾತಾಡ್ತಾರೆ.
ನಮ್ದು ಇಲ್ಲೇ ಚಿಕ್ಕಬಳ್ಳಾಪುರ, ನಮ್ದು ಇಲ್ಲೇ ಇರೋರೆ.
ಬಟ್ ನಾನು ಹೇಳುದು, ಇಡೀ ಚಿತ್ರರಂಗದಲ್ಲಿ ಒಂದು ಸಾತ್ವಿಕ ಪರಂಪರೆ ಅಂತ ಏನಿದೆಯಲ್ಲ, ಅದು ಸ್ವಲ್ಪ ದಕ್ಷಿಣ ಕನ್ನಡದ ಆ ಕಡೆಯಿಂದಲೇ ಇತ್ತೀಚಿನ ದಿನಗಳಲ್ಲಿ ಕಾಣಿಸ್ಕೊಳ್ತಾ ಇದೆ ಜಾಸ್ತಿ.
ಹ್ಮ್
ಈ maryade prashne ಅಂತ ನೀವು ಡೈರೆಕ್ಟರ್ ಆಗಿರೋದ್ರಿಂದ ನಿಮ್ಮ ಹತ್ರ ಕೇಳ್ತಾ ಇರೋದು, maryade prashne ಅಂತ ಇಟ್ಟಂದ್ರೆ ಉದ್ದೇಶ ಏನು?
ಅಂದ್ರೆ ಇಡೀ ಕಥೆಯಲ್ಲಿ ಬರುವಂತ ಎಲ್ಲಾ ಪಾತ್ರಗಳಿಗೆ ಒಂದ್ ಹಂತದಲ್ಲಿ ಅದು ಬಹಳ ಮುಖ್ಯ ಆಗಿ ಕಾಣಿಸುತ್ತೆ. ಸೊ ಆ
ಅಥವಾ ವರ್ತಮಾನದ ಕನ್ನಡ ಸಿನಿಮಾದ ಒಟ್ಟು ಪರಿಸ್ಥಿತಿಯನ್ನು ನೋಡಿಕೊಂಡು ಅದಕ್ಕೇನಾದ್ರೂ ಸಂವಾದಿಯಾಗಿ ಇಟ್ಟಿದ್ದೀರಾ?
ಅಷ್ಟು ಇಲ್ಲ ಸರ್, ನಾನು ಈಗ ಬಂದಿರೋದ್ರಿಂದ ಅಷ್ಟು ದೊಡ್ಡ ಯೋಚನೆ ಮಾಡುವಂತ
ಯಾಕಂದ್ರೆ ನಿಮ್ಮ ನಿರ್ಮಾಪಕರು ಪ್ರದೀಪ
ಇಲ್ಲ, ಅಂದ್ರೆ ನೀವು ಹೇಳ್ತಿರೋ ಪಾಯಿಂಟ್ನಲ್ಲಿ ಜನ ಏನಾದ್ರು ಹಿಂಗೂ ಇಟ್ಟಿರಬಹುದಾ ಅಂತ ಅನ್ಕೊಂಡ್ರೆ, ಸಿನಿಮಾ ನೋಡ್ಲಿಲ್ಲ, ಈ ಸಿನಿಮಾನ ಗೆಲ್ಲಿಸ್ಲಿಲ್ಲ ಅಂದ್ರೆ ನೀವು ಹೇಳ್ತಿರೋದು ನಿಜ.
ಅವ್ರ maryade prashne ನೋಡುವವರು.
ಹೌದು, ನಮ್ ಕಡೆಯಿಂದ ಆತರ ಇರ್ಲಿಲ್ಲ, ಬಟ್ ಈಗ ಆತರ ಅನ್ಕೊಳ್ತೀರ ಅಂತ ಹೇಳಿದ್ರೆ ಒಳ್ಳೆ ಸಿನಿಮಾನ ಗೆಲ್ಸೋದು ಎಲ್ಲರ ಕರ್ತವ್ಯ ಅಂತ.
ನೀವು ಸಿನಿಮಾ ರಂಗಕ್ಕೆ ಬಹಳ ಮಹತ್ವಾಕಾಂಕ್ಷೆಯಿಂದ ಅಡಿ ಇಟ್ರಿ.
ಹಾಂ ಸರ್.
ಆರಂಭದಲ್ಲಿ ಏನೋ ಒಂದಿಷ್ಟು ಕೆಲಸ ಮಾಡಿದ್ರಿ, ಅದರದ್ದು ನಿಮ್ಮ ನಿರೀಕ್ಷೆ ಅಥವಾ ನಮ್ಮ ನಿರೀಕ್ಷೆಯನ್ನ ಅದು ಮುಟ್ಲಿಲ್ಲ ಅಂತ ಅನಿಸ್ತದೆ.
ಹ್ಞೂ ಹ್ಞೂ ಹ್ಞೂ
ನೀವು ನಿರ್ದೇಶನ ಅಂತಂದಾಗ ನೀವು ಕೆಲವು ಸರಿ ಹೇಳ್ತೀರಿ ನಾನು ಮಾಡಿಲ್ಲ ಅಂತ.
ಹೌದು.
ಅಂದ್ರೆ ಏನದು ಅದು ಆ ಸಂದರ್ಭದ ಗೊಂದಲಗಳು
I think ಅದು ತುಂಬ ಹತ್ತು ವರ್ಷ ಆಗೋಯ್ತು. ಅಂದರೆ ಇವಾಗ ಏನು ಮಾಡಿದ್ದೀವಿ, ಇವಾಗ ಏನು ತೋರಿಸ್ತಾ ಇದ್ದೀನಿ, I think ಅದು ತುಂಬ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ.
ಆ ಅನುಭವ ಹತ್ತು ವರ್ಷದಲ್ಲಿ ಏನನ್ನ ಕಲ್ತ್ರಿ ನೀವು?
ಕೆಲಸ ಅಂದರೆ ಅದೊಂದು ಮಾತ್ರ ಅಲ್ಲ, ಈಗ ಹದಿನಾರು ವರ್ಷ ರೇಡಿಯೋಲಿದ್ದೆ, ಒಂದು ಸೌತ್ ಹೆಡ್ ಆಗಿ ಕೆಲಸ ಮಾಡಿದೆ. ಈ ಕಡೆಗೆ ನಂದೇ ಆದ ಸಂಸ್ಥೆ, ಯೂಟ್ಯೂಬ್ನಲ್ಲಿ ಒಂದಷ್ಟು ವಿಷಯಗಳನ್ನ ಮಾಡಿದ್ವಿ. ಅದ್ರ ಜೊತೆ ಒಂದು ಜಿ ಫೈವ್ ಅನ್ನುವಂಥ ಸಂಸ್ಥೆನಲ್ಲಿ ಓ ಟಿ ಟಿನಲ್ಲಿ ಹೆಡ್ ಆಗಿದ್ದೆ. ಸೊ ಈ ಎಲ್ಲದರ ಕಲಿಕೆ ಅಂದರೆ ಏನು ಜನ ನೋಡ್ತಿದ್ದಾರೆ ಇವತ್ತಿಗೆ, ಏನು ಬೇಕು ಅವ್ರಿಗೆ, ಅಥವಾ ಏನು ವರ್ಕ್ ಆಗ್ತಿದೆ ಬೇರೆ ರೀಜನ್ಗಳಲ್ಲಿ, ಆ್ಯಂಡ್ ಇಲ್ಲಿ ಯಾಕೆ ಅದು ಪಿಕ್ ಆಗ್ತಿಲ್ಲ, ಈ ಥರದೊಂದು ಬೇಸಿಕ್ ಡೇಟಾ. ಅಂದರೆ ಸೈಕಾಲಜಿ ಒಂದು ಕಡೆಗೆ, ಇನ್ನೊಂದು ಪ್ಯೂರ್ಲಿ ಇವತ್ತು ಎಂಟರ್ಟೈನ್ಮೆಂಟ್ ವರ್ಕ್ ಆಗೋದು ನಂಬರ್ಸು, ಯಾವ ಏಜ್ ಗ್ರೂಪು, ಎಷ್ಟು ಜನ ನೋಡ್ತಿದ್ದಾರೆ, ಏನು ವರ್ಕ್ ಆಗ್ತಿದೆ, ಈ ಡೇಟಾನ ಕಲೀಲಿಕ್ಕೆ ತುಂಬ ಚಾನ್ಸ್ ಸಿಕ್ತು ನನಗೆ.
ಕನ್ನಡದಲ್ಲಿ ನಿರ್ಮಾಪಕರ ಸೋಲು, ನಿರ್ಮಾಪಕರ ಒಂದು ಗೇಯತೆಯ ಸೋಲು ಅಂತ ನಾನು ಯಾವತ್ತೂ ವಾದಿಸ್ತಾ ಬಂದೆ.
ಹ್ಞೂ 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 ಹ್ಞೂ
ಏನು ಅಂದ್ರೆ ಎಂಬತ್ತರ ದಶಕದವರೆಗೂ ಬಹುತೇಕವಾಗಿ ಗಮನಿಸಿದೆ, ಸಿನಿಮಾದ ನಿರ್ದೇಶಕ ಎಷ್ಟು ಯೋಚನೆ ಮಾಡ್ತಾ ಇದ್ರು ಅದಕ್ಕಿಂತ ಒಂದು ಚೂರು ಆಚೆ ಈಚೆ ಬಹಳ ಗಟ್ಟಿಯಾಗಿ ನಿರ್ದೇಶಕನಿಗಿಂತ ಹೆಚ್ಚು ನಿರ್ಮಾಪಕ ಯೋಚನೆ ಮಾಡ್ತಾ ಇದ್ರು.
ಹಾಂ ಹಾಂ ಹ್ಞೂ
ಅಂದ್ರೆ ಅಲ್ಲಿ ರುಚಿ, ಅಭಿರುಚಿ, ಮತ್ತೆ ಆ ಸಿನಿಮಾವನ್ನು ಯಾಕೆ ನಾನು ಮಾಡ್ತೇನೆ, ಮಾಡಿದ್ರ ಪರಿಣಾಮ ಏನು, ಈ ಥರದ್ದೆಲ್ಲ ಆಲೋಚನೆಗಳಿತ್ತು.
ಇಲ್ಲ, ಹೌದು ಹೌದು ಹೌದು
ಈಗ ಆಲೋಚನೆಗಳೆಲ್ಲವೂ ಇಲ್ಲ.
ಹೌದು ಹೌದು
ಈಗ ಕೇವಲ ದುಡ್ಡು, ದುಡ್ಡಿನ ಬಗ್ಗೂ ಆಲೋಚನೆ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಈಗ ಅವರು ದುಡ್ಡನ್ನು ಕಲ್ಲರಳದ ರೀತಿ ಹಾಕ್ತಾರೆ. ನಾನು ಕೆಲವರು ಯೋಚನೆ ಮಾಡ್ತಾರೆ, ಅವ್ರು ದುಡ್ದು ದುಡ್ಡಾದ್ರೆ ಆ ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾರೆ.
ಹಾಂ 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 ಹ್ಞೂ ಹಾಂ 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 ಹಾಂ
ಆದ್ರೆ ಇಲ್ಲಿ ನಾವು ನಿರ್ಮಾಪಕರು ಹಾಕುವ ದುಡ್ಡಿನ ಬಗ್ಗೆ ಯೋಚನೆ ಮಾಡಿದ್ರೆ ಅವರು ದುಡ್ಡಿನ ಬಗ್ಗೂ ಯೋಚನೆ ಮಾಡ್ತಾ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ನೆಗ್ಲಿಜೆನ್ಸಿ ಕಾಣ್ತಾ ಇಲ್ಲ. ಈಗ ನೀವು ಸಿನಿಮಾ, ರೇಡಿಯೋ, ಯೂಟ್ಯೂಬು ಈ ಥರದ ಎಲ್ಲ ಹಿನ್ನೆಲೆಯಲ್ಲಿ ಬಂದವರು, ನಿರ್ದೇಶಕನಾಗುವ ಎಲ್ಲ ಯೋಗ್ಯತೆಯನ್ನು ಇಟ್ಕೊಂಡು ಬಂದವರು, ಈಗ ನಿರ್ಮಾಣಕ್ಕೆ ಇಳಿದಿದ್ದೀರಿ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಸಿನಿಮಾದ ಬಗ್ಗೆ ಹೆಚ್ಚು ಭರವಸೆ ಇದೆ.
ಹ್ಞೂ
ಸೊ ಈ ಸಿನಿಮಾದ ಬಗ್ಗೆ ನಿಮ್ಮ ಆಲೋಚನೆ ಏನು? ನೀವು ಹಣ ತೊಡಗಿಸುವುದು
ಇಲ್ಲ, ಪ್ರತಿ ಸಲ ಒಂದು ಸಿನಿಮಾ ಎರಡು ತುಂಬ ಮುಖ್ಯವಾಗಿರೋ ಪ್ರಶ್ನೆಗಳು, ಯಾಕೆ ಮಾಡ್ತಾ ಇದೀವಿ ಆ್ಯಂಡ್ ಯಾರಿಗೆ ಮಾಡ್ತಾ ಇದೀವಿ. ಸೊ ಯಾಕೆ ಅನ್ನೋ ಪ್ರಶ್ನೆ ಬಂದಾಗ ನಮ್ಮ ಹತ್ರ ಜಾಸ್ತಿ ದುಡ್ಡಿದೆ ಅಂತನಾ, ಅಥವಾ ನಾನು ಇನ್ನೊಂದಿನೋ ನನ್ನ ಹೆಸರು ಬರಬೇಕು ಅಂತನಾ, ಈ ಉದ್ದೇಶಗಳು ಕರೆಕ್ಟಾಗಿದ್ದರೆ ಸಿನಿಮಾ ತುಂಬ ಚೆನ್ನಾಗಾಗುತ್ತೆ ಅಂತ ನಮ್ಮ ಪ್ರಕಾರ.
ನಿಮ್ಗೆ ಹೆಸರಿನ ಅಗತ್ಯ ಏನಿಲ್ಲ.
ಇಲ್ಲ, ಅದಕ್ಕಿಂತ ಒಳ್ಳೆ ಕಾಂಟೆಂಟ್ ಅನ್ನುವಂಥದ್ದು ಸುಮಾರು ಹತ್ತು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಯಾರು ಪ್ರದೀಪನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾರೆ, ಇಲ್ಲ ಗುರು ಏನೋ ಮಾಡ್ತಾನೆ, ಚೆನ್ನಾಗಿ ಮಾಡ್ತಾನೆ ಇವನು ಅನ್ನೋದು ಇದೆಯಲ್ಲ, ಸೊ ಅದು ಆ ಚೆನ್ನಾಗಿ ಅನ್ನೋದು ಇವತ್ತು ಸಖತ್ತಾಗಿದೆ.
ಹೌದು, ಹಾ, ಹೌದು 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 ಹೌದು.
ಅದು ಸಖತ್ತಾಗಿರೋದು ವಿಷಯ ಹೇಳಬೇಕು ಅನ್ನೋದು.
ಆ ಆ ಭರವಸೆ ನಿಮ್ಮ ಬಗ್ಗೆ ಇದೆ, ಅದರಲ್ಲಿ ಏನೋ ಮಾತಿಲ್ಲ.
ಹಾಂ, ಸೊ ಅದರಲ್ಲಿ ಎರಡನೇ ವಿಷಯ ಯಾರಿಗೆ ಮಾಡ್ತಿದ್ದೀವಿ. ಸೊ ಇವತ್ತು ಥಿಯೇಟ್ರಿಗೆ ಬರ್ತಿರೋರು ಯಾರು, ಅವ್ರ ಮೈಂಡ್ ಸೆಟ್ ಏನು, ಅವ್ರಿಗಿರೋ ಆಪ್ಷನ್ಸ್ ಏನು. ಸೊ ಇವಾಗ ಮೊಬೈಲ್ನ ಬಿಟ್ಬಿಟ್ಟು ಅವ್ನು ಥಿಯೇಟ್ರಲ್ಲಿ ಬಂದು ಕೂತ್ಕೋಬೇಕಾದ್ರೆ ಅವ್ನಿಗೆ ಏನು ಬೇಕು, ಏನು ಎಕ್ಸ್ಪೀರಿಯನ್ಸ್ ಅವ್ನು ಹೊರಗಡೆ ಸಿಗ್ತಾ ಇದೆ ಬೇರೆ ಭಾಷೆಗಳಲ್ಲಿ, ನಮ್ಮಲ್ಲಿ ಏನು ಮಿಸ್ ಹೊಡಿತಿದೆ, ದೊಡ್ಡ ಸವಾಲು.
ಥಿಯೇಟ್ರಿಗೆ ಕರ್ಕೊಂಬರೋದೇ ಒಂದು ದೊಡ್ಡ ಸವಾಲು.
ಸೊ ಆ ನಿಟ್ಟಿನಲ್ಲಿ ಇದನ್ನ ಬೇಸಿಕ್ ಆಗಿ ಒಂದು ಕತೆ ಬರ್ದಾಗ್ಲೇ ಓಕೆ ಇದ್ರ ಪ್ರಮೋಷನಲ್ ಹಿಂಗೆ ಮಾಡಿದ್ರೆ ಇದು ವರ್ಕ್ ಆಗ್ಬೋದು. ಅಂದರೆ ನಾನು ಹೇಳಿದ್ದು ಕತೆ ಬರಿಬೇಕಾದ್ರೆ ಪ್ರಮೋಷನ್ಸ್ ಬಗ್ಗೆ ಯೋಚನೆ ಮಾಡ್ತಿದ್ವಿ. ಅಂದರೆ ಇದನ್ನ ಹಿಂಗೆ ತಲುಪಿಸೋಣ, ಈ ಕತೆ ಬರ್ದಿರೋದೇ ಈ ಏಜ್ ಗ್ರೂಪ್ ಅವ್ರಿಗೆ, ಇಂಥವ್ರಿಗೆ.
ತಲುಪಿಸುವುದೇ ಸಮಸ್ಯೆ ಆಗ್ತಾ ಇದೆಯೇನೋ ಅಂತ.
ನೀವೆಲ್ಲ ಇದ್ದೀರಲ್ಲ ಸರ್, ನೀವೆಲ್ಲ ಈಗ ಕೂತ್ ಮಾತಾಡ್ತಿದೀವಿ ಅಂತ ಹೇಳಿದ್ರೆ ಜನಗಳು ಹೇಳ್ತಿರೋದು ಅದೇ, ಬನ್ನಿ ಹೊರಗಡೆಗೆ ಅಂತ.
ಹೌದು, ಯಾಕೆಂತಂದ್ರೆ ನಾವು ಒಳ್ಳೊಳ್ಳೆ ಸಿನಿಮಾಗಳು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಕೂಡ ಸೋತಿದ್ದೇವೆ.
ಹ್ಞೂ
ಯಾಕೆಂತಂದ್ರೆ ಅಲ್ಲಿ ಎಲ್ಲೋ ಮುಟ್ಟಿಸುವ, ಸಂವಾದಿಸುವ ಅಥವಾ ಅದನ್ನು ತಲುಪಿಸುವ ಸಮಸ್ಯೆ ಆಗ್ತಾ ಇದೆಯೇನೋ ಅಂತಲೂ ಅನಿಸ್ತಾ ಇದೆ.
ಅದೇ ಸರ್, ಒಂದಿಷ್ಟು ಸಿಂಪಲ್, ಇದಿಷ್ಟೇ ಮಾರ್ಗ ಅನ್ನೋ ಅನ್ನೋ ಇದ್ರೆ ಅಲ್ಲಿಗೆ ಸ್ಟಿಕ್ ಆನ್ ಆಗ್ಬೇಕಾಗತ್ತೆ.
ಹೌದು,
ಬೇರೆ ಮಾರ್ಗಗಳು ಇರುತ್ತೆ. ಅಂದ್ರೆ ಒಂದ್ ಕತೆ ಕತೆನ ಹೇಗೆ ಪ್ರೆಸೆಂಟ್ ಮಾಡ್ತಿದೀವೋ ಹಾಗೆ ಆಡಿಯನ್ಸ್ನ ಅವ್ರಿಗೆ ಈ ತರದ ವಿಷಯ ಇದೆ ಅಂತ ಅವ್ರಿಗೆ ಸೂಚಿಸದೇ ಇದ್ರೆ, ಅಂದ್ರೆ ನಾವು ಒಂದು ಟ್ರೈಲರ್ ಅಲ್ಲೇ ನಮ್ಗೆ ಒಂದು ಕಟ್ ಮಾಡಿ ನೀಟಾಗಿ ಅವ್ರಿಗೆ ತಿಳ್ಸಕ್ ಆಗ್ಲಿಲ್ಲ ಅಂತಂದ್ರೆ ಅವ್ರಿಗೆ ಯಾವ ಹೋಪ್ ಕ್ರಿಯೇಟ್ ಆಗುತ್ತೆ?
ಹ್ಞೂ
ಅವ್ರು ಯಾಕೆ ಬರ್ಬೇಕು ಅಂತ ಅನ್ಸುತ್ತೆ? ಅವ್ರಿಗೆ ಬರ್ಬೇಕು ಅಂತ ಅನ್ಸು ಹಾಗೆ ನಾವು ಮಾಡದೇ ಇದ್ರೆ ನಮ್ದು ತಪ್ಪು. ಅನ್ಸಿ ಅವ್ರು ಬರ್ಲಿಲ್ಲ ಅಂದ್ರೆ
ನನ್ನ ನನ್ನ ಪ್ರಕಾರ ಯಾವತ್ತೂ ನಾವು ಆಡಿಯನ್ಸ್ ಬ್ಲೇಮ್ ಮಾಡಲೇಬಾರ್ದು ಸರ್. ಅಂದರೆ ಇವಾಗ ಯಾರಾದರೂ ಒಂದು ಇನ್ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ಮೂರು ಅವರ್ ಕುತ್ಕೊಂಡು ಸಿನಿಮಾ ನೋಡಬೇಕು ಅಂದರೆ ಅವ್ನಿಗೆ ಮೇಜರ್ ಆಗಿರೋದು ನಾನು ಯಾಕೆ ಬರಲಿ ಅನ್ನೋ ಕ್ವಶನ್ನು. ಯಾಕೆ ಬರಲಿ ಅನ್ನೋ ಕ್ವಶನ್ಗೆ ಅದು ನಮ್ಮಲ್ಲಿರುವಂಥ ಕಾಂಟೆಂಟು ನಾವು ಅವನಿಗೆ ತೋರಿಸಿ ಕರ್ಸ್ಕೊಳ್ಳಿಲ್ಲ ಅಂತ ಹೇಳಿದ್ರೆ,
ಮತ್ತು ಬಂದ ಮೇಲೆ ಕೊಟ್ಟ ಹಣಕ್ಕೆ ನೀವು ಎಷ್ಟು ಏನಾದ್ರು ಕೊಟ್ಟರೆ?
ಅವನು ಖುಷಿ ಪಟ್ಟರೆ, ಆ ಸಿನಿಮಾ ಎಕ್ಸ್ಪೀರಿಯನ್ಸಲ್ಲಿ ಖುಷಿ ಪಟ್ಬಿಟ್ರೆ ಅವ್ನು ಇನ್ನೊಂದು ನಾಲ್ಕು ಜನ ಕಳಿಸ್ತಾನೆ, ಈಗ ಸಖತ್ತಾಗಿ ಮಾಡಿದಾರೆ ಹೋಗು ಅಂತ. I think ಆ ಎಕ್ಸ್ಪೀರಿಯನ್ಸ್ ಕೊಡಬೇಕಾಗತ್ತೆ, ಅದು ನಮ್ಮ ಜವಾಬ್ದಾರಿ.
ನೀವು ಸ್ಮಾಲ್ ಫಿಲ್ಮ್ ಮಾಡಿದ್ದು
ಮೈಕ್ರೋ movie
ಹಾ sir,
ಅಲ್ವಾ?
micro
micro movie.
ಹೌದು, ಮೈಕ್ರೋ.
movie ನಲ್ವತ್ತೈದು ನಿಮಿಷದ ಸಿನಿಮಾ ಅದು ಆ್ಯಕ್ಚುಲಿ. ಹ್ಞೂ
ಆಮೇಲೆ ಒಂದು ಸಿನಿಮಾ ನಿರ್ಮಾಣ ಮಾಡಿದ್ರಿ.
ಹಾ ಹೌದು ಸರ್, ಪುಕ್ಸಟೆ ಲೈಫು ಅಂತ.
ಹೌದು.
ಸೊ ನಮ್ ನಮ್ಮಿಬ್ರು ಥಾಟ್ಸು ಏನಂದ್ರೆ ಸರ್, ಅಂದ್ರೆ ಒಳ್ಳೆ ಕತೆಗಳು ಇದ್ರೆ ಅದು ಸಿನಿಮಾ ಆಗೋಕೆ ಅದ್ರ ಅದ್ರಲ್ಲಿ ಅಂಶಗಳಿದ್ರೆ ಅದು ಸಿನಿಮಾ ಆಗಿಸ್ಬೇಕು ಅಂತ.
ಈಗ ಸಪೋಸ್ ನಾನು ಒಂದು ಮಾತು ಕೇಳೋದು, ಪ್ರದೀಪ ಮತ್ತು ನೀವು ಸ್ವಲ್ಪ ಹೆಚ್ಚು ಜೆನ್ವಿನ್ ಅಂತ ಅನಿಸಿದ್ರಿಂದ, ಈಗ ಒಟ್ಟು ಸೃಜನಾತ್ಮಕವಾಗಿ ಯೋಚನೆ ಮಾಡುವ, ಕೆಲಸ ಮಾಡುವ ಆ ಪ್ಲ್ಯಾಟ್ಫಾರ್ಮನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ನೋಡಿದಾಗ ನಿಮ್ಮೊಟ್ಟಿಗೆ ಒಂದು ಗಂಭೀರವಾಗಿ ಮಾತಾಡ್ಬೋದು ಅಂತ ಅನಿಸುವ ಕಾರಣಕ್ಕೆ ಕೇಳು, ಒಳ್ಳೆ ಸಿನಿಮಾದ ವ್ಯಾಖ್ಯೆ ಏನು?
ಹ್ಞೂ
ನೀವು ಒಳ್ಳೆ ಸಿನಿಮಾ ಅಂದ್ರೆ ಈಗ ಮರ್ಯಾದೆ ಪ್ರಶ್ನೆ ಮಾತ್ರ ಅಥವಾ ಒಳ್ಳೆ ಸಿನಿಮಾ ಅಂದ್ರೆ ಏನು?
ಸರ್, ಒಳ್ಳೆ ಸಿನಿಮಾ ಅನ್ನೋದು ನೀವು ಇಡೀ ಸಿನಿಮಾದಲ್ಲಿ ಆಡಿಯನ್ಸ್ ಪಾಯಿಂಟ್ ಅಲ್ಲಿ ಏನ್ ರಿಸಲ್ಟ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ನಾವು ಮಾಡುವಾಗ ಪ್ರತಿ ಹಂತದಲ್ಲೂ ಪ್ರತಿ ಹಂತದ ಕೆಲಸದಲ್ಲೂ ಕೂಡ ಅದು ಒಳ್ಳೇದು ಅನ್ನೋದಕ್ಕೆ ಒಂದಿಷ್ಟು ಕ್ವಾಲಿಟೀಸ್ ಇದೆ. ಒಂದು ಒಂದು ಪರ್ಟಿಕ್ಯುಲರ್ ನಾನು ಡೈಲಿ ಕುಡಿಯೋ ಕಾಫಿಗೆ ಇಷ್ಟೇ ಶುಗರ್ ಇರಬೇಕು, ಇಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಅದು ನನ್ನ ಕ್ವಾಲಿಟಿ. ಸೊ ನನ್ಗೆ ಅದು ಆ ಥರದ್ದು ಸಿಕ್ಕಿಲ್ಲ ಅಂದ್ರೆ ನಾನು ಕ್ವಶನ್ ಮಾಡ್ತೀನಿ ಅದು ಯಾಕೆ ಸಿಕ್ಕಿಲ್ಲ ಅಂತ. ಸೊ ಅದೇ ತರ ಒಂದು ಆಕ್ಟರ್ಸ್ ಕೈಲಿ ನನ್ಗೆ ಇದೇ ತರದ ಆಕ್ಟಿಂಗ್ ಬೇಕು, ಇದೇ ತರದ ಶಾರ್ಟ್ಸ್ ಬೇಕು, ಇದೇ ತರದ ಮ್ಯೂಸಿಕ್ ಬೇಕು ಅನ್ನೋ ಕ್ಲಾರಿಟಿ ನನಗಿದ್ದು ನಾನು ಅದನ್ನ ಪಡ್ಕೊಳ್ಳೋದ್ರಲ್ಲಿ ಸೋತ್ರೆ ನನ್ನ ಸಮಸ್ಯೆ ಇದೆ ನನ್ನಲ್ಲಿ ಅಂತ. ಅಲ್ಲೆಲ್ಲೂ ನಾವು ಹಿಂಜರಿಕೆ ಮಾಡೋ ಅವಶ್ಯಕತೆ ಇಲ್ಲ. ಪ್ರೊಡಕ್ಷನ್ ಹೌಸ್ ಇಂದ ನಾವು ಅದನ್ನು ಕೇಳಬೇಕು. ಅಂದ್ರೆ ಇಲ್ಲೆಲ್ಲ ಏನು ಅಂದ್ರೆ ಒಳಗಡೆ ನಮ್ ನಮ್ ಯಾರು ಕೆಲಸ ಮಾಡ್ತೀವಲ್ಲ ಸರ್, ಫಸ್ಟ್ ಸಿನಿಮಾ ನಾವ್ ಯಾರು ನೋಡ್ಲಿಕ್ಕೆ ಮಾಡ್ಲಿಕ್ಕೆ ಅಂತ ಹೊರಟಿರ್ತೀವಿ, ಫಸ್ಟ್ ಯಾರು ನೋಡ್ತೀವಿ ನಮ್ಮೆಲ್ಲರಿಗೂ ಗೊತ್ತಿರುತ್ತೆ ಇದು ಸರಿಯಾಗಿದ್ಯಾ, ಚೆನ್ನಾಗಿದ್ಯಾ, ಚೆನ್ನಾಗಿ ಮಾಡ್ತಾ ಇದೀವಾ ಅಂತ ಒಂದು ಪ್ರೋಸೆಸ್ ಅಲ್ಲೇ ಗೊತ್ತಾಗುತ್ತೆ. ಅದರ್ವೈಸ್ ಬಿಲ್ಡಿಂಗ್ ಕಟ್ಟಿದ್ಮೇಲೆ ಅದು ಸೊಟ್ಟ ಆಯ್ತು ಅಂತ ಹೇಳ್ತಾ ಅಂತ ಅರ್ಥ ಇಲ್ಲ ಅದಕ್ಕೆ. ಅಂದ್ರೆ ಒಂದು ಪ್ರೀ ಪ್ರೊಡಕ್ಷನ್ ಆಗ್ಬೋದು, ಅಥವಾ ಶೂಟ್ ಟೈಮ್ ಆಗ್ಬೋದು, ಅಥವಾ ಅದರ ಪೋಸ್ಟ್ ಪ್ರೊಡಕ್ಷನ್ ಲೆವೆಲ್ ಆಗ್ಬೋದು. ಯಾವ ಸಂದರ್ಭದಲ್ಲಿ ಏನೇ ಅನ್ಸಿದ್ರು ಹಿಂಜರಿದೆ, ಅದು ಸರಿ ಇದ್ರೆ ಇಟ್ಕೊಳ್ತೀವಿ, ಸರಿ ಇಲ್ಲ ಅಂದ್ರೆ ಬಿಡ್ತೀವಿ ಅನ್ನೋ ನಿರ್ಧಾರ ಇಟ್ಕೊಂಡು ಕೆಲಸ ಮಾಡ್ಕೊಂಡು ಹೋದ್ರೆ ಅದೊಂದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ. ಒಳ್ಳೆ ಸಿನಿಮಾ ಅನ್ನೋದಕ್ಕೆ ವ್ಯಾಖ್ಯಾನ ಅಂತ ಕೊಡುವಷ್ಟು ದೊಡ್ಡ ವ್ಯಕ್ತಿ ಖಂಡಿತ ಹಾ
ನಂಗೆ ವ್ಯಾಖ್ಯಾನ ಪ್ರಶ್ನೆ ಅಲ್ಲ. ನೀವೇನು ಹೇಳ್ತೀರಿ?
ಅದು ಅದು ಸಿಂಪ್ ಸಿಂಪಲ್ ಆಗಿ ಹೇಳ್ತೀನಿ. ಅಂದರೆ ಯಾವುದೇ ಸಿನಿಮಾ ಯಾವುದೇ ವ್ಯಕ್ತಿಯಲ್ಲಿ ಒಂದು ಸ್ಪಾರ್ಕ್ನ ಕ್ರಿಯೇಟ್ ಮಾಡೋಕ್ಕಾದ್ರೆ, ಅದು ಯಾವುದೋ ಡೈಲಾಗಲ್ಲಿ, ಯಾವುದೋ ಹಾಡಿನಲ್ಲಿ, ಯಾವುದೋ ಲಿರಿಕಲ್ ಬರೋವಂಥ ಒಂದು ಲೈನ್ನಲ್ಲಿ, ಅದರಿಂದ ಅವನ ಪರಿಸ್ಥಿತಿನಲ್ಲಿ ಅದನ್ನು ಅಳವಡಿಸ್ಕೊಂಡು ಓಕೆ ನನ್ನ ಲೈಫ್ನ ಹಿಂಗೂ ನೋಡಬಹುದಲ್ವಾ ಅಂತ ಒಂದು ಸ್ಪಾರ್ಕ್ನ ಕ್ರಿಯೇಟ್ ಮಾಡೋಕ್ಕಾದ್ರೆ ಅದು ಡೆಫಿನೆಟ್ಲಿ ಒಳ್ಳೆ ಸಿನಿಮಾ. ಅಂದರೆ ಆ ಸಿನಿಮಾ ನೋಡಿ ಬಂದಾದ್ಮೇಲೆ ಒಂದು ಎರಡು ಮೂರು ದಿನ ಆದಮೇಲೂ ಅದು ಅವ್ನು ಕಾಡ್ತಾ ಇದ್ರೆ, ಅಥವಾ ಇದು ಚೆನ್ನಾಗಿತ್ತಲ್ವ, ನಾನು ಈ ಥರ ಬದುಕ್ಬೋದಲ್ವಾ ಅಂತ ಏನಾದ್ರು ಒಂದು ಸ್ಪಾರ್ಕ್ ಕ್ರಿಯೇಟ್ ಮಾಡೋಕ್ಕಾದ್ರೆ.
ಮತ್ತೆ ನನಗೆ ಸಿನಿಮಾದ ಪ್ರಶ್ನೆ ಬಂದಾಗ ಬಹಳ ಬಹಳ ಕಾಲದಿಂದ, ಅಂದ್ರೆ ಸಿನಿಮಾವನ್ನ ನೋಡ್ತಾ ಬಂದಾದ್ರಿಂದ ಇವತ್ತಿನವರೆಗೆ ನನ್ನನ್ನು ಕಾಡ್ತಾ ಇರೋ ಪ್ರಶ್ನೆ, ಲೋಕೋ ಭಿನ್ನ ರುಚಿ ಅಂತ ಹೇಳ್ತೇವೆ.
ಹೌದು.
ಈಗ ನಾನು ಕುಡಿದ ಕಾಫಿ ನನಗಿಷ್ಟ ಆಗ್ಬೋದು, ನಮ್ಮ ಹುಡುಗರಿಗೆ ಇಷ್ಟ ಆಗ್ಬೇಕು ಅಂತಿಲ್ಲ.
ಹ್ಞೂ ಹ್ಞೂ
ಆದರೆ ಸಿನಿಮಾ ಕೆಲವು ಸರಿ ಸಾರ್ವತ್ರಿಕವಾಗಿ ಇಷ್ಟ ಆಗ್ಬೋದು.
ಹೌದು.
ಹೌದು.
ಅದು ಬಹಳ ಮಿರಾಕಲ್ ಅಂತ ಹೇಳುದು. ಅಂದ್ರೆ ಸಮೂಹವನ್ನ ಏಕ ಪ್ರಕಾರದಲ್ಲಿ ಸೆಳೆಯುವ ಮತ್ತು ಬಹಳ ಒಳ್ಳೆ ಸಿನಿಮಾ ಬಂಗಾರದ ಮನುಷ್ಯ ಇರ್ಬೋದು, ಭೂತಾಯಿನ ಮಗ ಇರ್ಬೋದು, ಈಗ ಈಗಲೂ ನೆನೆಸ್ಕೊಳ್ತೇವೆ.
ಇವತ್ತು ನೆನ್ಸ್ಕೊಳ್ತೀವಿ ಅದನ್ನೆಲ್ಲ ನಾವು ಆ್ಯಕ್ಚುಲಿ. ಹಾಂ
ಸೊ ಇತ್ತೀಚಿನ ಈಗ ಲೈಫ್ is beautiful ಇರ್ಬೋದು, ಗ್ಲಾಡಿಯೇಟರ್ ಇರ್ಬೋದು, ಈಗ ಮತ್ತೆ ಬರ್ತಾ ಇದೆ ಗ್ಲಾಡಿಯೇಟರ್.
ಹ್ಞೂ ಹಾಂ ಹಾಂ ಹಾಂ
ಸೊ ನಾನು ಹೇಳ್ತಾ ಇರೋದು, ಈ ತರದ ಸಾಧ್ಯತೆಗಳು ಸೃಜನಾತ್ಮಕ ಕೃತಿಗೆ ದಕ್ಕುದಿದೆಯಲ್ಲ, ಅದು ಬಹಳ ದೊಡ್ಡ ಸಂಗತಿ ಅಂತ. ಹಾಗಾಗಿನೇ ಈಗ ನಾವು ಇವತ್ತು ಕಾಂತಾರದ ಬಗ್ಗೆ ಮಾತಾಡ್ತೇವೆ, ಕೆ ಜಿ ಎಫ್ ಬಗ್ಗೆ ಮಾತಾಡ್ತೇವೆ.
ಹ್ಞೂ
ಅದರ ಕಾ ಅದರ ಅದರ ಒಂದು ಒಳ್ಳೆಯ ಸಿನಿಮಾ ಅಂತ ಬಂದಾಗ ಅದರ ಡೆನ್ಸಿಟಿ ಇರೋದು ಮಾತಿನಲ್ಲಿ ನಮ್ಮ ಕಾಂತಾರದ ಸೈಡ್ ಜಾಸ್ತಿ ಇರುತ್ತೆ. ಒಂದು ಕಲ್ಚರಲ್ಲು, ಇನ್ನೊಂದು ಮಗದೊಂದು.
ಹ್ಞೂ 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 ಹ್ಞೂ
ಅದೇ ಲೋಕೋ ಭಿನ್ನ ಅಂದ್ರೆ ನಿಮ್ ನಿಮ್ಮ ಅಭಿವೃದ್ಧಿ ಅಂದ್ರೆ ನಾನು ಹೇಳ್ತಾ ಇರೋದು ಈಗ ವಾದ ಅಂತಲ್ಲ,
ಹಾ ಅದೇ ಹೇಳುದು ನಾನು. ಈಗ ಈಗ ಕೆಲವರಿಗೆ ಕೆ ಜಿ ಎಫ್ ಅದ್ಭುತ ಅಂತ ಅನ್ಸ್ಬೋದು, ಈಗ ನಮ್ಮಂಥವರಿಗೆ ಕೆ ಜಿ ಎಫ್ ಚೆನ್ನಾಗಿದೆ, ಬಟ್ ಒಂದು ತೂಕ.
ಅದು ಅಭಿರುಚಿ.
ಅದೇ ಅಲ್ಲಿ ಅದೇ
ಆದ್ರೆ ಇದ್ರ ಮಧ್ಯೆಯೂ ನೀವು ಒಂದು ಒಳ್ಳೆ ಸಿನಿಮಾ ಕಟ್ಟುವುದಿದೆಯಲ್ಲ, ಅದು ಸವಾಲು ಅಂತ.
ಹ್ಞೂ ಅಲ್ಲ ಸರ್, ಮನುಷ್ಯ ಎಷ್ಟೇ ದೊಡ್ಡದಾಗಿ ಬೆಳೀರಲಿ, ಎಷ್ಟೇ ಕಾಸು ಮಾಡಿರಲಿ, ಅವ್ನಿಗೊಂದು ಎಮೋಷನ್ಸ್ ಅಂತ ಇರುತ್ತಲ್ಲ, ಆ ಎಮೋಷನ್ಸ್ ಅವ್ನಿಗೆ ಟಚ್ ಮಾಡಿಬಿಟ್ರೆ, ಅಂದರೆ ಕ್ಯಾನ್ವಾಸ್ ಏನೇ ಇರಲಿ, ಸಬ್ಜೆಕ್ಟ್ ಏನೇ ಇರಲಿ, ಅವ್ನು ಬೆಳೆದು ಬಂದಿರೋ ರೀತಿ, ಅವ್ನು ಬಂದಿರೋ ಊರು, ಅವ್ನು ಅವ್ನು ಕೆಲವು ವ್ಯಾಲ್ಯೂಸ್ನಲ್ಲಿ ಬೆಳೀತಿರ್ತಾರೆ ಎಲ್ಲರೂ. ಆ ವ್ಯಾಲ್ಯೂ ಸಿಸ್ಟಮ್ನಲ್ಲಿ ಅವ್ರ ಲೈಫ್ನ ನೋಡ್ತಿರೋ ರೀತಿ ಈ ಸಿನಿಮಾಲಿರೋ ಎಮೋಷನ್ಸ್ ಅವ್ನಿಗೆ ಟಚ್ ಆದರೆ ಡೆಫಿನೆಟ್ಲಿ ನೆನ್ಪಿಟ್ಕೊಳ್ತಾರೆ.
ಈ ಮರ್ಯಾದೆ ಪ್ರಶ್ನೆಯಲ್ಲಿ ಈ ಎಮೋಷನ್ ಪ್ರಶ್ನೆ ಬಂದ್ರೆ ಅದರ ಅದರ ಇದು ಬಂಧ ಎಷ್ಟು ಗಟ್ಟಿ ಇದೆ? ಯಾಕಂದ್ರೆ ನಿಮ್ಮ ಟ್ರೇಲರ್ ನೋಡಿದೆ, ಎಲ್ಲವೂ ಇದ್ದ ಹಾಗೆ ಕಾಣುತ್ತೆ.
ಹಾಂ ಹ್ಞೂ ಹ್ಞೂ
ಅಂದ್ರೆ ಬದುಕಿನಲ್ಲಿ ಏನೇನೆಲ್ಲ ಇದೆಯೋ, ಸಮಾಜದಲ್ಲಿ ಏನೇನೆಲ್ಲ ಇದೆಯೋ ಅದೆಲ್ಲವೂ ಒಂದು ಒಂದು ಕಡೆ ಗ್ಯಾದರ್ ಆದಂಗೆ ಕಾಣುತ್ತೆ.
ಹಾಂ ಹೌದು.
ಹೇಗೆ ಅದನ್ನ
ಬರೀ ಪಾತ್ರಗಳಂತ ಅಲ್ಲ ಸರ್, ಇಡೀ ವಾತಾವರಣ. ಅಂದ್ರೆ ಒಂದು ವರ್ಲ್ಡ್ ಕ್ರಿಯೇಟ್ ಮಾಡಿದ್ವಿ ಅಂದ್ರೆ ಬೆಂಗಳೂರು ತುಂಬಾ ಸಿನಿಮಾಗಳಲ್ಲಿ ನೋಡಿರ್ತ ನೋಡಿರ್ತಾರೆ. ಬಟ್ ನಾವು ತೋರಿಸಿರುವಂತ ಚಾಮರಾಜಪೇಟೆ ಅಥವಾ ಇಂದಿರಾನಗರ ಯಾವುದೇ ಇರ್ಬೋದು, ಅದೆಲ್ಲವೂ ಒಂದು ಪಾತ್ರವೇ. ಇಡೀ ಕ್ಯಾನ್ವಾಸ್ ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಅಂದ್ರೆ ನಾವ್ ಯಾರನ್ನ ಕಾಸ್ಟ್ ಮಾಡಿದೀವಿ ಅವ್ರು ಮಾತ್ರ ಆಕ್ಟ್ ಮಾಡಿಲ್ಲ, ನಾವ್ ಎಲ್ಲಿ ಪ್ಲೇಸ್ ಮಾಡಿದೀವಿ ಈ ಕಥೆನ ಆ ಇಡೀ ವಾತಾವರಣ ಕೂಡ ಆಕ್ಟ್ ಮಾಡಿದೆ. ಅಂದ್ರೆ ಅದು ರಿಯಾಕ್ಷನ್ ಇರ್ಬೋದು, ನಮ್ಮ ಆಕ್ಟರ್ಸ್ನ ಆಕ್ಷನ್ ಇರ್ಬೋದು. ಸೊ ಇದೆರಡು ಸಿನಿಮಾದಲ್ಲಿ ವೆರಿ ಇಂಪಾರ್ಟೆಂಟ್. ಎದುರುಗಡೆ ಇರೋನ ರಿಯಾಕ್ಷನ್ ವರ್ಕ್ ಆಗ್ಲಿಲ್ಲ ಅಂತಂದ್ರೆ ಆಕ್ಟರ್ ಆಕ್ಷನ್ ವರ್ಕ್ ಆಗಿಲ್ಲ ಅಂತಾನೆ ಅರ್ಥ.
ಸೊ ಇದೆರಡು ಇದೆಲ್ಲದೂ ವರ್ಕ್ ಆಗಿದೆ. ಇದೆಲ್ಲದರ ಮೂಲಕ ನಾವು ಆಡಿಯನ್ಸ್ಗೆ ಹೋದಾಗ ಆಡಿಯನ್ಸ್ನ ರಿಯಾಕ್ಷನ್ is very important. ನಾವು ನಂಬ ನಂಬೋದೇನು ಅಂತಂದ್ರೆ ಇದೆಲ್ಲದೂ ಇಷ್ಟು ಅಚ್ಚುಕಟ್ಟಾಗಿ ಸಿಕ್ಕಿದೆ, ಸೊ ಆಡಿಯನ್ಸ್ ರಿಯಾಕ್ಷನ್ ಚೆನ್ನಾಗಿರುತ್ತೆ ಅಂತ.
ಬೆಂಗಳೂರಿನ ಓನ್ಲಿ ಬೆಂಗಳೂರನ್ನೇ ಬೇಸ್ಡಾಗಿ ಮಾಡಿ.
ಹೌದು ಸರ್, ಚಾಮರಾಜಪೇಟೆ ಮತ್ತೆ ಅದ್ರ ಸುತ್ತಮುತ್ತದ ಒಂದು
ಹ್ಞೂ
ಅಂದ್ರೆ ಕತೆ ಅದು ಬಯಸ್ತಾ ಇದೆ.
ಈಗ I think ಬೆಂಗಳೂರಿನ ಒಂದು ಹದಿನಾರು ವರ್ಷದಿಂದ ತುಂಬ ಹತ್ತಿರದಿಂದ ನೋಡಿದ್ದೀನಿ. ಅಂದರೆ ಬೆಳೀತಿರೋ ಬೆಂಗಳೂರನ್ನ ಹದಿನಾರು ವರ್ಷ ಜನಗಳ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಾ ಅವರು ಏನು ಬೇಕು ಏನು ಬೇಡ, ಏನು ನಡೀತಿದೆ, ಏನು ಡೆವಲಪ್ ಆಗ್ತಿದೆ, ಮೆಟ್ರೋ ಬಂತ ಅದು ಬಂತ, ಎಲ್ಲ ವಿಷಯಗಳು ರೇಡಿಯೋ ಥ್ರೂ ಗೊತ್ತಾಗ್ತಿತ್ತು ನನಗೆ. ಸೊ ಈ ಸಬ್ಜೆಕ್ಟ್ ಅಂತ ಚೂಸ್ ಮಾಡಿದಾಗ ನಾವು ನಿಮ್ಗೊಂದು ಎಕ್ಸಾಂಪಲ್, ಈಗ ಸದಾಶಿವನಗರ. ಈ ಸದಾಶಿವನಗರ ನೋಡಿದಾಗ ಎಲ್ಲರಿಗೂ ಅನ್ಸುತ್ತೆ ಎಷ್ಟು ದೊಡ್ಡ ಮನೆಗಳು, ಎಷ್ಟು ಸಖತ್ತಾಗಿದೆ, ಒಂದು ಆಸೆ ಒಂದಿನ ಬೆಳೆದಂಗೆ ನಾನು ನಾನು ಇಲ್ಲಿ ಹಾಂ ಇಲ್ಲಿ ನಾನೊಂದು ಸೈಟ್ ತೊಗೋಬೇಕು, ಮನೆ ಮಾಡಬೇಕು, ಅಥವಾ ನಾನು ಬೆಳೆದು ಇಲ್ಲಿ ಇಂಥ ಕಡೆಗೆ ಬರಬೇಕು ಅನ್ನೋದೊಂದು ಆಸೆ ಇರುತ್ತೆ.
ಹೌದು ಹೌದು, ಶ್ರೀಮಂತ್ ಶ್ರೀಮಂತರ ಹೌದು
ಎರಡು ರೋಡ್ ದಾಟಿದ್ರೆ ನಿಮಗೆ ಗುಟ್ಟಳ್ಳಿ, ಅಲ್ಲೇನೆ ಒಂದು ರೋಡ್ ದಾಟಿದ್ರೆ ಗುಟ್ಟಳ್ಳಿ ನಿಮಗೆ.
ಹೌದು, ಅಲ್ಲಿ ಅಲ್ಲಿ ಬದುಕಿನ ಮತ್ತೊಂದು ದರ್ಶನ ಆಗುತ್ತೆ.
ಗುಟ್ಟಳ್ಳಿಯಲ್ಲಿ ಸಿಗುವಂಥ ಆ ಆ ರಸ್ತೆಗಳು, ಒಂದು ರೋಡು ಅಷ್ಟೇ. ಸೊ ಬೆಂಗಳೂರಿನಲ್ಲಿ ಯಾವುದೇ ಹಂತದಲ್ಲಿ ಯಾವುದೇ ನೀವು ತಗೊಂಡ್ರು ಈ ಎರಡು ಜಗತ್ತುಗಳಿದೆ ಆ್ಯಂಡ್ ಇಬ್ಬರು ಬದುಕ್ತಿದ್ದಾರೆ.
ನಾವಿಲ್ಲಿ ಕೂತು ಮಾತಾಡ್ತಾ ಇದ್ದಾಗಲೂ ಈ ರೋಡ್ ಸೈಡಿಗೆ ಒಂದು ಜಗತ್ತಿದೆ, ಇದ್ರ ಹಿಂಭಾಗ ಇನ್ನೊಂದು ಜಗತ್ತು.
ಹೌದು, ಈ ಕೆಫೆ ಬೇರೆ ಥರ ಇದೆ, ಬೇರೆ ಥರ ಕಾಫಿ ಎದುರುಗಡೆ ಬೇರೆ ಥರ ಸಿಗುತ್ತೆ. ಸೊ ಇದು ನಮ್ಮ ಕಣ್ಣಿಗೆ ಕಾಣಿಸ್ತಿದೆ. ಬಟ್ ಏನಂದರೆ ನಾವು ಅಷ್ಟು ಡೀಟೇಲಾಗಿ ಒಂದೊಂದ್ಸತಿ ಅದನ್ನು ಅಬ್ಸರ್ವ್ ಮಾಡಿ ಬಿಟ್ಬಿಡ್ತೀವಿ ಅದನ್ನು. ಬಟ್ ಈ ಸಿನಿಮಾದಲ್ಲಿ ಆ ಸೂಕ್ಷ್ಮತೆ, ಅಂದರೆ ಇದು ನಡೀತಿದೆ, ಇದು ನಿಮ್ಮ ಎದುರುಗಡೆಗಿದೆ ಅನ್ನೋಂಥ ವಿಷಯನ ಈ ಸಿನಿಮಾ ಮೂಲಕ ಹೇಳಕೊಟ್ಟಿದ್ದೀವಿ. ಅಂದರೆ ನಾವು ಟೆಕ್ನಿಕಲಿ ಏನು ಮಾಡಿದ್ದೀವಿ, ಆ್ಯಕ್ಟರ್ಸ್ ಏನು ಮಾಡಿದ್ದೀವಿ ಅದೆಲ್ಲ ಎಸ್, ಅದು ಪ್ಯಾಕೇಜಿಂಗ್ ಏನು ಬೇಕು, ಅದು ಎಕ್ಸ್ಪೀರಿಯನ್ಸ್ ಏನು ತೋರಿಸ್ಬೇಕು ಅದಿದೆ. ಬಟ್ ಅದಕ್ಕೂ ಮಿಗಿಲಾಗಿ ಬದುಕು ಈ ಸಿನಿಮಾದಲ್ಲಿದೆ.
ಕೊನೆಗೂ ಏನನ್ನ ಹೇಳ್ತದೆ ಮರ್ಯಾದೆ ಪ್ರಶ್ನೆ?
ಮರ್ಯಾದೆ ಪ್ರಶ್ನೆ.
ಅಥವಾ ಮರ್ಯಾದೆ ಪ್ರಶ್ನೆಯನ್ನು ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬರಬೇಕು ಥಿಯೇಟರ್?
ಆ ಅಂದ್ರೆ ಇತ್ತೀಚೆಗೆ ತುಂಬಾ ಜನ ಸಿನಿಮಾ ನೋಡಿದಾಗ ಏನೋ ಇನ್ಕಂಪ್ಲೀಟ್ ಅನ್ಸ್ತು, ಕೊನೆಯದಾಗಿ ಏನೋ ಏನು ಅರ್ಥ ಆಗ್ಲಿಲ್ಲ, ಅಂದ್ರೆ ಯಾವ್ದೋ ಪಾತ್ರ ಬಂತು ಹೋಯ್ತು, ಈ ತರದೆಲ್ಲ ಬರುತ್ತಲ್ಲ, ಆ ಥರದ್ದು ಯಾವುದೇ ಇಲ್ಲ. ಯಾವ ಪಾತ್ರಗಳೆಲ್ಲ ಸಿನಿಮಾದ ಒಳಗಡೆಗೆ ಅಂದ್ರೆ ಬಂದಿದ್ದಾರೆ ಅವರೆಲ್ಲರೂ ವಾಪಸ್ ಹೋಗೋ ತನಕ ಏನು ಅವ್ರ ರೌಂಡ್ ಆಫ್ ಇದೆ ಅಷ್ಟು ಮಾಡಿನೇ ಹೋಗ್ತಾರೆ. ಪ್ರತಿ ಪಾತ್ರಕ್ಕೂ ಜಸ್ಟಿಫೈ ಮಾಡೋದು ಖಂಡಿತ ಈ ಕಥೆನಲ್ಲಿದೆ. ಅಂಡ್ ಸ್ಪೆಷಲಿ ನಿಮ್ಗೆ ಇಷ್ಟು ದಿವಸ ಕಾಣಿಸುವ ಕಾಣಿಸಿದಂತ ನಟರ ಇನ್ನೊಂದು ಮಜಲುಗಳು ಈ ಸಿನಿಮಾದಲ್ಲಿ ಖಂಡಿತ ಕಾಣುತ್ತೆ.
ಹ್ಞೂ ಹ್ಞೂ.